ಹೊಲೆಯ ಸಮುದಾಯವನ್ನ ಎ ಒನ್ ಕಾಲಂಗೆ ಸೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ. ಸೇರಿಸದಿದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ, ಸಿಎಂ ಶಿವಣ್ಣ ಎಚ್ಚರಿಕೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ, ಡಿಸಿ ಮುಖಾಂತರ ಸಿಎಂಗೆ ಮನವಿ. ಚಾಮರಾಜನಗರದ ಹೊಲೆಯ ಸಮುದಾಯವನ್ನ ಬಿ ಕಾಲಂನಿಂದ ಕೈಬಿಟ್ಟು ಎ ಒನ್ ಕಾಲಂಗೆ ಸೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಬಲಗೈ ಸಮುದಾಯದ ವತಿಯಿಂದ ನಗರದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಪ್ರತಿಭಟನಾ ನಿರತರು ಪುತ್ಥಳಿ ಕೆಳಗಡೆ ಕುಳಿತು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಉಪ ತಹಶೀಲ್ದಾರ್ ರಂಗರಾಜ್ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಸಿಎಂ ಶಿವಣ್ಣ ಮಾತನಾಡಿ, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗಳಿಗೆ ಜಾರಿ ಮಾಡಿರುವ ಒಳ ಮೀಸಲಾತಿಯಲ್ಲಿ ಬಲಗೈ ಸಮುದಾಯಕ್ಕೆ ತುಂಬಾ ಅನ್ಯಾಯವಾಗಿದ್ದು, ಇದು ಸಮುದಾಯಕ್ಕೆ ಮರಣ ಶಾಸನವಾಗಿದೆ. ಎ ಒನ್ ಎಬಿ ಎಂದು ವರ್ಗೀಕರಿಸಿರುವುದು ತುಂಬಾ ಅನ್ಯಾಯವಾಗಿದೆ. ಬಲಗೈ ಸಮುದಾಯವನ್ನ ಬಿ ಕಾಲಂನಿಂದ ಕೈಬಿಟ್ಟು ಎ ಒನ್ಗೆ ಸೇರಿಸುವ ಮೂಲಕ ಎರಡು ಸಮುದಾಯಗಳಿಗೆ ಸಮಾನ ಅವಕಾಶ ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಡಿಎಸ್ಎಸ್ಎ ಯರಿಯೂರು ರಾಜಣ್ಣ, ರಾಮಸಮುದ್ರ ಸುರೇಶ್ ಮಾತನಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಸೋಮಸುಂದರ್, ಶಿವಶಂಕರ್, ಮಹದೇವಯ್ಯ, ರವಿಕುಮಾರ್, ಆಟೋ ಉಮೇಶ್, ಮಂಜೇಶ್, ಸಿದ್ದಪ್ಪ, ಮಹದೇವಸ್ವಾಮಿ, ಉಮೇಶ್ ಕುಮಾರ್, ಶಿವನಾಗಣ್ಣ, ರಂಗಸ್ವಾಮಿ, ರವಿಕುಮಾರ್, ಮಹದೇವಸ್ವಾಮಿ, ವೆಂಕಟರಮಣ, ಬಸವರಾಜು, ಶೇಖರ್ ಇತರರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಮೂರು ಒಟ್ಟು ಒಟ್ಟು ಏನು ಒಳ ಮೀಸಲಾತಿ ವಿಚಾರದಲ್ಲಿ ನಮ್ಮನ್ನು ಮೂರು ಭಾಗಗಳಾಗಿ ವರ್ಗೀಕರಿಸಿ ಎ ಬಿ ಸಿ ಅಂತ ಏನು ಈಗ ರಾಜ್ಯ ಸರ್ಕಾರ ನಮ್ಮ ವಲಯ ಸಮುದಾಯಕ್ಕೆ ಅನ್ಯಾಯ ಮಾಡಕ್ಕೆ ಹೊರಟಿದೆ. ಈ ವಿಚಾರವನ್ನು ಎಲ್ಲ ರಾಜ್ಯಾದ್ಯಂತ ಎಲ್ಲ ಪ್ರಗತಿಪರರು ಮತ್ತು ಎಲ್ಲ ದಲಿತ ವಿಚಾರವಂತರು, ಸಾಹಿತಿಗಳು, ರಾಜಕಾರಣಿಗಳು ಈ ವಿಚಾರ ಚರ್ಚೆ ಸ್ಟಾರ್ಟ್ ಆಗಿದೆ. ಅದು ಇನ್ನೂ ಚಳುವಳಿ ರೂಪಕ್ಕೆ ಬಂದಿಲ್ಲ, ಬರ್ತದೆ. ಆಗಲೇ ನಮ್ಮ ಚಾಮರಾಜನಗರದಲ್ಲಿ ಈಗ ಒಂದು ಸಣ್ಣದೊಂದು ಕಿಡಿನ ಚಳುವಳಿಯನ್ನು ಹಚ್ಚಿದ್ದೀವಿ. ಈ ಚಳುವಳಿ ವಿಧಾನಸೌಧ ಮುಟ್ಟಿ ಅಲ್ಲಿ ಬದಲಾವಣೆ ತರಲೇಬೇಕು. ತಂದ್ರ ನಂತರದಲ್ಲೇ ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಕ್ಕದೆ. ಯಾಕಂದ್ರೆ ಈಗ ಮೀಸಲಾತಿ ಹಂಚಿಕೆ ಮಾಡುವಾಗ ಎ ಬಿ ಸಿ ಅಂತ ಕೊಟ್ಟ ಫಸ್ಟ್ ಏನೋ ಒಂದು ಮುಗಿಸಿ ಆಮೇಲೆ ಬಿ ಬರಗಂಟ ನಮ್ಮಲ್ಲಿರ್ತಕ್ಕಂಥ ಶ್ರೇಣೀಕೃತ ಸಮಾಜ ನಮ್ಮ ಮತ್ತಿವರು ನಮ್ಮಲ್ಲಿ ಮೂರನ್ನು ತಂದು ಶ್ರೇಣೀಕೃತ ಸಮಾಜಕ್ಕೆ ನಮ್ಮನ್ನು ಅಂಟಾಕ ಮಾಡಿದ್ದಾರೆ. ಇದು ಇದು ಅನ್ಯಾಯ. ಈ ಒಂದು ಈ ಶ್ರೇಣೀಕೃತ ಎ ಬಿ ಸಿಯನ್ನು ಅದನ್ನ ರದ್ದುಗೊಳಿಸಿ ಏನು ಹಿಂದೆ ಮಾಮೂಲಿ ಮೊದಲು ಹೆಂಗಿತ್ತು ಅದನ್ನು ಅದನ್ನ ಜಾರಿ ತರಬೇಕು. ಮತ್ತು ಪ್ರಮೋಷನ್ಗಾಗಲಿ ಮತ್ತು ಹೊಸ ಉದ್ಯೋಗ ಪಡ್ಕೊಳ್ಳೋದಕ್ಕಾಗಲಿ ನಮ್ಮ ಸಮುದಾಯದವ್ರಿಗೆ ಸರಳೀಕರಣ ಆಗಬೇಕು. ಯಾಕಂದ್ರೆ ಎ ಎ ಎ ಎ ಪೂರ್ತಿ ಆದಮೇಲೆ ಬಿ ಬರುತ್ತೆ, ಬಿ ಆದಮೇಲೆ ಸಿ ಹೋಗ್ಬೇಕು ಅಂತ ಇದೆ. ಈಗ ಈ ವಿಚಾರವಾಗಿ ಮೊನ್ನೆ ಮೊನ್ನೆ ಎನ್ ಮಹೇಶ್ ಅವರು ಕೂಡ ಮಾತಾಡಿದ್ದಾರೆ. ನೀವು ಎ ಬಿ ಸಿ ಅನ್ನು ಮಾಡೋದ್ರ ಬದಲು ನೀವು ಅದನ್ನ ಆಗಿದ್ಮೇಲೆ ಪ್ರಮೋಷನ್ ಕೊಡುವಾಗ ಎ ಎಲ್ ಒಂದು, ಬಿ ಎಲ್ ಒಂದು, ಸಿ ಎಲ್ ಒಂದು ತಕೊಳ್ಳಿ, ಆ ರೀತಿ ಪ್ರತಿಯೊಂದು ಮಾಡ್ಕೋದ್ರೆ ಸಮಾನತೆ ಕೊಡ್ಬೋದು ಅಂತ ಹೇಳಿದ್ದಾರೆ. ಅಂಥ ವಿಚಾರಗಳು ಇನ್ನೂ ಚರ್ಚೆ ಆಗಬೇಕು, ರಾಜ್ಯಾದ್ಯಂತ ಆಯ್ತದ. ಈಗ ಅದಾಗಕ್ಕೂ ಮೊದಲೇ ನಮ್ಮ ಚಾಮರಾಜನಗರದಲ್ಲಿ ಇದೊಂದು ಚಳವಳಿ ಪ್ರಾರಂಭ ಆಗಿದೆ. ಇದು ಯಾಕಂದರೆ ಪ್ರತಿಯೊಂದು ನಮ್ಮ ರಾಜ್ಯದಲ್ಲಿ ಚಳವಳಿ ಫಸ್ಟ್ ಹುಟ್ಟಾಕದೆ ನಮ್ಮ ಚಾಮರಾಜನಗರದಿಂದ, ಅದು ಬೀದರ್ ಗಂಟ ಮುಟ್ಟುತ್ತೆ. ವಿಧಾನಸೌಧದಲ್ಲಿ ಅದು ಬದಲಾವಣೆ ಆಗೇ ಆಗುತ್ತೆ ಅನ್ನೋ ನಮಗೆ ಅಪಾರವಾದ ನಂಬಿಕೆ ಇದೆ. ಯಾಕಂದ್ರೆ ನಮ್ಮಲ್ಲೆಲ್ಲ ಈಗ ಎಲ್ಲ ಎಲ್ಲ ಕಡೆ ಸೆಮಿನಾರ್ಗಳದೆಲ್ಲ ಸ್ಟಾರ್ಟ್ ಆಯ್ತವ. ಆಗಲಿ ಈ ಒಂದು ಸರ್ಕಾರ ಇದನ್ನು ಮನಗಂಡು ಈ ಕೂಡಲೇ ಅದನ್ನ ರದ್ದುಗೊಳಿಸಿ ಪುನರ್ ಪರಿಶೀಲನೆ ಮಾಡಿ ಅದನ್ನ ಮತ್ತೆ ಬಲಗೈನವ್ರನ್ನ ಮತ್ತೆ ಎ ಎ ಸಮುದಾಯಕ್ಕೆ ಸೇರಿಸುವಂಥ ವ್ಯವಸ್ಥೆಗಳನ್ನ ಬಲಗೈ ಸಮುದಾಯದ ಎಲ್ಲ ಜಾತಿಯವ್ರನ್ನು ಎ ಸಮುದಾಯಕ್ಕೆ ಸೇರಿಸುವಂಥ ಕೆಲಸ ಆಗಬೇಕು ಅಂತ ಹೇಳ್ತಾ ಈ ಮೂಲಕ ಸರ್ಕಾರನ ಎಚ್ಚರಿಸ್ತೀನಿ. ಜೈ ಭೀಮ್.
ಹೊಲಯ ಜನಾಂಗವನ್ನು ಕುಗ್ಸೋಕ್ಕೋಸ್ಕರ ಮಾಡಿದ್ದೀರಾ, ಇದು ಅನ್ಯಾಯ. ಈ ಅನ್ಯಾಯದ ವಿರುದ್ಧ ಮತ್ತೆ ಒಂಬತ್ತನೇ ಕಾಲಂ ತಗೊಂಡು ನಮ್ಗೆ ಸೇರಿಸಿದ್ದೀರಾ. ಎಲ್ಲಿ ಬರ್ತದೆ ಸ್ವಾಮಿ? ಅಸಮಾಜ ಹಾಕೋದು ಒಂಬತ್ತನೇ ಕಾಲಮು ಬಿ ಕಾಲಮ್ ಎಲ್ಲಿ ಬರ್ತದೆ ಇದು? ಆಗ ನಾವು ಪರಿಶಿಷ್ಟ ಜಾತಿ ಅಲ್ವಾ ನಾವು? ಏನು ಅನ್ಯಾಯ ಅದ? ಕಣ್ಣೆದುರಿಗೆ ಅನ್ಯಾಯ ಮಾಡಿದಿರಲ್ಲ. ಹಿಂದೆ ಇದನ್ನ ನೆನೆಸ್ಕೊಂಡ್ರೆ ನಮಗೆ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ನಮಗೊಂದು ನಮಗೊಂದು ಜ್ಞಾಪಕ ಬರ್ತದೆ, ಈಗ ನೆನಪಾಯ್ತಾ ಇದೆ ಈಗ ಪೂನಾ ಒಡಂಬಡಿಕೆ, ಪೂನಾ ಒಡಂಬಡಿಕೆ ನೆನಪಾಯ್ತಾ ಇದೆ ನಮಗೀಗ. ಅವರು ಪೂನಾ ಒಡಂಬಡಿಕೆನಲ್ಲಿ ಬೇಕು ಬೇಕು ಅಂತಾನೆ ನಮ್ಮ ನಮ್ಮ ಜನಾಂಗಕ್ಕೆ ಮೋಸ ಮಾಡಿದ್ರು. ಇಲ್ಲಿ ಡೈರೆಕ್ಟ್ ನಮಗೆ ಡೈರೆಕ್ಟ್ ಆಗಿ ಎದುರುಗಡೆ ನಮಗೆ ಮೋಸ ಮಾಡ್ತಾ ಇದ್ದೀರಾ. ಈ ಒಂದು ಬಿ ಕಾಲಮನ್ನು ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನಾವು ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ, ಆದಷ್ಟು ಬೇಗ ಏನು ಈ ವರದಿ ತಯಾರು ಮಾಡಿದಿರ ಆ ವರದಿನ ಚಾಲನೆ ಮಾಡದೆ ಬಿಡುಗಡೆ ಮಾಡದೆ ಈ ಬಿ ಅನ್ನ ಕಾಲಮ್ನ ತೆಗೆದು ಮತ್ತೆ ನಮ್ಮನ್ನ ಎ ಪಟ್ಟಿ ಏನು ಎ ಒನ್ ಇತ್ತು ಆ ಎ ಒನ್ಗೆ ಸೇರಿಸ್ಬೇಕು. ಒಂದು ವೇಳೆ ನಮ್ಮನ್ನ ಎ ಒನ್ ಸೇರಿಸದೆ ಬಿ ಕಾಲಮ್ ಏನು ಚಾಲನೆ ಮಾಡ್ತು ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಜನಾಂಗ ಯಾವುದೇ ಕಾರಣಕ್ಕೂ ಖಂಡಿತ ಯಾವುದೇ ಕಾರಣ ಇದು ಇದೇನಂತ ಹೇಳಿ ಇದು ನಮ್ಮ ಅಳಿವುಳಿನ ಪ್ರಶ್ನೆ. ಇದು ರಾಜಕೀಯವಾಗಲಿ, ಶೈಕ್ಷಣಿಕವಾಗಲಿ, ಸಾಮಾಜಿಕವಾಗಲಿ, ಆರ್ಥಿಕವಾಗಲಿ ನಮಗೆ ತುಂಬಾನೇ ಹೊಡೆತ ಬಿದ್ದಿದೆ. ಹಾಗಾಗಿ ಇದು ನಮ್ಗೆ ಭಿಕ್ಷೆ ಅಲ್ಲ ಸ್ವಾಮಿ, ದಯಮಾಡಿ ನಮಗೆ ಈ ಕೆಲಸ ಬೇಡ. ಬಿ ಕಾಲನ್ನ ಬಿಟ್ಟು ನಾವು ಹಿಂದೆ ಎ ಕಾಲಮ್ ಹೆಂಗಿತ್ತು ಹಂಗೆ ಸೇರಿಸಿ ಆರು ಆರು ಕೊಟ್ಟಿದ್ದೀರಾ. ಆರು ಆರು ಕೊಟ್ಟ ಮೇಲೆ ಎ ಬಿ ಎ ಬಿ ಅನ್ನೋದು ಎಲ್ಲಿ ಬರ್ತದೆ, ಬಿ ಅನ್ನೋದು ಎಲ್ಲಿ ಬರ್ತದೆ? ಆರು ಆರು ಕೊಟ್ಟು ಸಮಾನತೆ ಸಮ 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 ಕೊಟ್ಟಿದ್ವಿ ಅಂತ ಹೇಳ್ತಿದ್ದೀರಾ. ಅಲ್ಲಿ ಅಲ್ಲಿ ಸಮಾನ ಸಮ ಸಮ ಕೊಟ್ಮೇಲೆ ಬಿ ಅಂತ ಎಲ್ಲಿ ಬರ್ತದೆ ಸ್ವಾಮಿ? ಎಲ್ಲರೂ ಉಂಟಾ? ಉದಾಹರಣೆಗೆ ಒಂದು ಒಂದು ಮಾಹಿತಿ ಕೊಟ್ಬಿಡ್ತೀವಿ. ಆ ಶಾಲೆನಲ್ಲಿ ಒಂದು ಇಬ್ಬರು ಮಕ್ಕಳು ಓದ್ತಿರ್ತಾರೆ ಸ್ವಾಮಿ, ತೊಂಬತ್ತೊಂದು ತೊಂಬತ್ತೊಂಬತ್ತು ಪರ್ಸೆಂಟೇಜ್ ಕೊಡ್ತೀರಾ. ಆ ಪರ್ಸೆಂಟೇಜ್ ಕೊಟ್ಮೇಲೆ ಅವ್ರು ಎ ಪರ್ಸೆಂಟೇಜ್ ಬರ್ತಾರೆ. ಆ ಸ್ಟೂಡೆಂಟ್ಸ್ಗಳಿಗೆ ಆ ತೊಂಬತ್ತೈದರ ಒಬ್ಬನಿಗೆ ಎ ಕೊಟ್ಬಿಟ್ಟು ಇನ್ನೂ ತೊಂಬತ್ತೈದು ಬಿ ಕೊಡ್ತೀರಾ. ಅದನ್ನ ಕಣ್ಣೆದುರುಗಡೆ ಅನ್ಯಾಯ ಮಾಡಿದಿಲ್ಲ ಸ್ವಾಮಿ ನಮಗೆ. ದಯವಿಟ್ಟು ಈ ಕಾಲನ್ನ ತೆಗೀರಿ. ಒಂದು ವೇಳೆ ತೆಗೀಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ನಮ್ಮ ಏನು ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಜನಾಂಗದ ಭವಿಷ್ಯ ಇಲ್ಲಿ ನಮ್ಮ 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 ಭವಿಷ್ಯ ಇಲ್ಲಿ ಹಾಳಾಯ್ತಾ ಇದೆ. ಈಗ ಯಾವುದೇ ಕಾರಣಕ್ಕೂ ನನ್ನ ಜನಾಂಗದ ಭವಿಷ್ಯನೇ ಆಗಲಿ ನಮ್ಮ ಮಕ್ಕಳ ಭವಿಷ್ಯನಲ್ಲಿ ಹಾಳಾಗಿ ಬಿಡೋದಿಲ್ಲ. ಇದು ರಾಜ್ಯ ಮಟ್ಟ ತಗೊಂಡು ಹೋಗ್ತೀವಿ. ಪ್ರತಿ ಹಳ್ಳಿಗಳು ಸಹ ನಾವು ನಮ್ಮ ಜನಾಂಗನ ಎಚ್ಚರಿಸ್ತೀವಿ. ಯಾವುದೇ ಕಾರಣಕ್ಕೂ ನೀವು ಬಿ ಕಾಲಮ್ ಏನಾದ್ರು ನಮ್ಮನ್ನು ಸೇರಿಸಿ ಅದನ್ನ ಚಾಲನೆ ಮಾಡ್ತು, ಅದನ್ನ ಬಿಡುಗಡೆ ಮಾಡ್ತು ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ ಅಂತೇಳಿ ತಮ್ಮಲ್ಲಿ ಒಂದು ಎಚ್ಚರಿಕೆಯನ್ನ ಕೊಟ್ಟು ಈ ಒಂದು ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟದನ್ನ ಎಲ್ಲ ವಲಯ ಬಂಧುಗಳಿಗೆ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ವಲಯ.
ಇದ್ರೆ ಸಮುದಾಯದ ಪರ ನಿಲ್ಲಿ, ರಾಜೀನಾಮೆ ಕೊಟ್ಟು ಈಚೆಗೆ ಬನ್ನಿ. ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಅಧಿಕಾರ ಅನುಭವಿಸ್ಬೇಕು, ಪಟ್ಟಿಲ್ ಬರ್ಬೇಕು, ಇನ್ನೊಂದು ಆಗ್ಬೇಕು, ಸವಲತ್ತುಗಳನ್ನ ಅನುಭವಿಸ್ಬೇಕು. ನಮ್ಮ ಮಕ್ಕಳುಗಳು ನಾವುಗಳು ಎಲ್ಲಿಗೆ ಹೋಗ್ಬೇಕು? ನಿಮ್ಗೆ ಯಾವುದೋ ಒಂದು ಅಧಿಕಾರ ಸಮಾಜ ಕಲ್ಯಾಣ ಇಲಾಖೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಯಾವ್ದ್ಯಾವ್ದೋ ಅಧಿಕಾರ ತಾವು ತಕೊಂಡು ಅನುಭವಿಸ್ಬಿಟ್ರೆ ಸಾಕಾ? ಮುಂದಿನ ಪೀಳಿಗೆ ಬೇಡವಾ? ಈ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಬಲಗೈ ಸಚಿವರುಗಳು, ನಿಮ್ಗೇನಾದ್ರು ಮತ್ತೊಮ್ಮೆ ಹೇಳ್ತೀನಿ, ನೈತಿಕತೆ, ಬದ್ಧತೆ, ಏನಾದ್ರು ಸಮುದಾಯದ ಬಗ್ಗೆ ಗೌರವ ಏನಾದ್ರು ಇದ್ರೆ ದಯಮಾಡಿ ಈಗಲೇ ಕೂಡ ರಾಜೀನಾಮೆ ಕೊಡಿ. ಇಲ್ಲ ಈಗ ಆಗ್ತಕ್ಕಂಥ ಆಕ್ಟನ್ನ ನಿಲ್ಲಿಸಿ. ಬಲಗೈ ಸಮುದಾಯಕ್ಕೆ ಏನು ಸವಲತ್ತು ಸಿಕ್ಕಬೇಕೋ ಅದನ್ನು ಸಂಪೂರ್ಣವಾಗಿ ದೊರೆಯಂತೆ ನೀವು ಮಾಡಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ನಾಚಿಕೆ, ಮಾನ ಮರ್ಯಾದೆ ಏನೂ ಇಲ್ಲ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಚಾಮರಾಜನಗರದಿಂದ ಒಂದು ಅಸಂವಿಧಾನಿಕ, ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥ ಕೆಲಸವನ್ನ ಇಂದಿನ ಪ್ರಸ್ತುತ ಸರ್ಕಾರ ಮಾಡ್ತಾ ಇದೆ. ಆರಂಭದಿಂದ ಕೂಡ ಗೊಂದಲಕ್ಕೆ ಇಡ್ ಮಾಡ್ಕೊಂಡು ಬಂತು. ಹೇಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು. ನಾವು ನಮ್ಮ ಸಹೋದರ ಸಮುದಾಯದ ವಿರೋಧಿ ಏನಲ್ಲ, ಆದ್ರೆ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ತಾವು ಮನಗಣ್ಬೇಕು. ಬಲಗೈ ಸಮುದಾಯ ಇಡೀ ಎಂಟೈರ್ ಸ್ಟೇಟ್ ಪೂರ್ತಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಶ್ರಮಿಸಿದಂತ ಸಮುದಾಯ ನಾವು. ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಏನಿದೆ ನಮ್ಮನ್ನ ಅವರು ಪರಿಗಣನೆಗೆ ತಗೊಳ್ಬೇಕು. ಇವತ್ತಿನ ಏನು ವ್ಯತ್ಯಾಸ ಆಗ್ತಾ ಇದೆ, ಯಾಕೆ ಹಿಂಗ್ ಮಾಡ್ತಾ ಇದಾರೆ, ಯಾರನ್ನ ಒಯ್ಲಸಕ್ಕೆ ಏನಾರು ಈ ಕೆಲಸ ಮಾಡ್ತಾ ಇದಾರ ಗೊತ್ತಾಯ್ತಾ ಇಲ್ಲ.
ಹೆಸರು ನಾಗಮೋಹನ್ ದಾಸ್ ಅವರು ಏನು ವರದಿಯನ್ನು ಸರ್ವೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬಲಗೈ ಜನಾಂಗವನ್ನು ಅವರು ಐದು ಭಾಗಗಳಾಗಿ ವಿಂಗಡಣೆ ಮಾಡಿದ್ರು. ಐದು ಭಾಗಗಳಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ಕಡೆ ಕರೀತಾರೆ ಅವ್ರನ್ನ, ಬಲಗೈ ಜನಾಂಗ ವಲಯ ಇವ್ರನ್ನ. ಅವ್ರನ್ನ ಏನು ಮಾಡಿದಾರೆ, ಆ ಮಾದಿಗ ಸಮುದಾಯಕ್ಕೆ ಈಗ.